स्वागत नहीं करोगे हमारा?
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ವ್ಲಾಗ್ ವಿಡಿಯೋ ಒಳಗೆ ಬಿಜಾಪುರದ ಏಳನೇ ದಿನದ ಗಣಪತಿ ವಿಸರ್ಜನಾ ಹೆಂಗೆ ಹೆಂಗೆ ನಡೀತೈತೆ ಅನ್ನೋದು ಆ, ಇವತ್ತು ವ್ಲಾಗ್ ವಿಡಿಯೋ ಒಳಗೆ ನಾವು ತೋರ್ಸಾತ್ತೀವಿ. ಒಳ್ಳೆ ಕೆಲಸ ಶುರು ಮಾಡೋ ಮುಂಚೆ ಬಾಯಿ ಸ್ವೀಟ್ ಮಾಡ್ಕೋಬೇಕಂತ ಅದಕ್ಕೆ ನಾವು ಬಿಜಾಪುರ ಫೇಮಸ್ ಫುಲ್ಚಂದ್ ಪಾನ್, ಇವರು ಫುಲ್ಚಂದ್ ಪಾನ್ ತಿನ್ನತ್ತಾರ, ನಾವು ಸಾದಾ ಇಲ್ಲಿ ತಿನ್ನತ್ತೀವಿ.
R K Pan.
ಏ ಅರ್ಕೆ ಎಲ್ಲ ಸಾದಾ ಪಾನ ಹಾಕೊಂಡು ನಾವು ಇವತ್ತಿನ ವ್ಲಾಗ್ ವಿಡಿಯೋ ಶುರು ಮಾಡತ್ತೀವಿ. ದಯವಿಟ್ಟು ವಿಡಿಯೋ ಕೊನೆವರೆಗೂ ನೋಡ್ರಿ. ಆ ಎಲ್ಲಿ ಹಾಕೊಳತ್ತೀರಿ ನೀವು ಹಾಕ್ರೆ? ಹ್ಞೂ ಹ್ಞೂ ಗಣಪತಿ ನಿಲ ನೋಡ್ದೈತಿ. ಇದು ನಮ್ಮ ಡೋಬ್ಲೆಗಲ್ಲಿ ಗಣಪತಿ ಅಂತ ನೋಡ್ರಿ ಸ್ಟೇಜ್.
चाळीस हजार पाचशे एक रुपये अरुण सेना.
ಇದು ತಾಜ್ ಬೋಡಿ ಅಂತೇಳಿ ಮೊದಲೆಲ್ಲ ಇಲ್ಲೇ ವಿಸರ್ಜನೆ ಮಾಡ್ತಿದ್ರು ಗಣಪತಿ. ಈಗ ಇಲ್ಲಿ ಹೊಂಡ ಮಾಡ್ಯಾರ, ಕೃತಕ ಹೊಂಡ, ಇಲ್ಲಿ ವಿಸರ್ಜನೆ ಮಾಡತ್ತಾರ.
ಈಗ ನೀವೇನು ದಾರಿ ನೋಡತ್ತಿರಲ್ಲ, ಇದು ಎಮ್ ಜಿ ರೋಡ್ ಅಂತ ಕರೀತಾರೆ ಇಲ್ಲಿ ಬಿಜಾಪುರದಾಗ. ಇದು ಮಹಾತ್ಮ ಗಾಂಧಿ ರೋಡ್ ನೋಡ್ರಿ. ಫುಲ್ ಖಾಲಿ ಖಾಲಿ ಐತಿ. ಈಗ ಟೈಮ್ ಹನ್ನೊಂದುವರೆ ಆಗೈತಿ. ಪ್ರತಿ ವರ್ಷ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ದಿನ ಇಲ್ಲಿ ಕಾಲಿಡಕ್ಕೆ ಜಾಗ ಇರಲ್ಲ, ಅಷ್ಟು ಸಾರ್ಕ ಡಿ ಜೆಗಳು ಹೋಗ್ತಿರ್ತಾವ. ಅಂದ್ರೆ ಗರ್ ಗಣಪತಿ ಹೋಗ್ತಿರ್ತಾವೆ, ಫುಲ್ ಪಬ್ಲಿಕ್ ಇರ್ತೈತಿ. ಎಲ್ಲರೂ ಕುಣಿ ಕುಣ್ಕೋತ ಎಂಜಾಯ್ ಮಾಡ್ಕೋತ ಆರಾಮ್ ಖುಷಿ ಖುಷಿಯಿಂದ ಇರ್ತಿದ್ರು. ಇದು ನಮ್ಮ ವಿಜಯಪುರದ, ಇದು ನಮ್ಮ ಬಿಜಾಪುರದ ಶಿವಾಜಿ ಸರ್ಕಲ್. ಪ್ರತಿ ವರ್ಷ ಇಷ್ಟೊತ್ತಿಗೆ ಫುಲ್ ರಶ್ ಇರ್ತೈತಿ ಇಲ್ಲಿ. ಇವತ್ತು ನೋಡಾತ್ರಿ ಒಬ್ಬರು ಯಾರೂ ಇಲ್ಲ. ಭಾಳ ಒಂದು ಕಡೆ ನೋಡಿದರೆ ಕೆಟ್ಟ ಅನಿಸ್ತೈತಿ, ಆದ್ರೆ ಏನು ಮಾಡಕ್ಕೆ ಬರಂಗಿಲ್ಲ. ಸರ್ಕಾರ ಡಿ ಜೆ ಗಿಜೆ ಏನೂ ಹಚ್ಚಬೇಡ ಅಂತಂದಾರ, ಮತ್ತು ಅವ್ರ ವಿರುದ್ಧ ಏನೂ ಮಾಡೋಕ್ಕೂ ಬರಂಗಿಲ್ಲ ಸರ್ಕಾರ ವಿರುದ್ಧ. ಅದಕ್ಕೆ ಇವತ್ತೇನು ಡಿ ಜೆ ಇಲ್ಲ, ಏನಿಲ್ಲ. ಸುಮ್ಮ ನಿಂತರು ಪೊಲೀಸರು ನಿಂದ್ರಾಕ ಕೊಡತ್ತಿಲ್ಲ, ಹಂಗೆ ಸೈರನ್ ಹೊಡ್ಲತ್ತಾರ, ಏ ನಡ್ರಿ ನಡ್ರಿ ಅನ್ನತ್ತಾರ. ಈಗ ನೋಡ್ರಿ ನೀವು ನೋಡತ್ತೀರಿ, ಇಲ್ಲಿ ಗಾಡಿ ಐತಿ ಪೊಲೀಸರದು, ಅಂಜಿಕೆ ಬರ್ಲಾತೈತಿ, ಹಂಗೆ ವಿಡಿಯೋ ಮಾಡ್ಕೊತಾರೆ. ಇವತ್ತಿನ ನಮ್ಮ ವ್ಲಾಗ್ ವಿಡಿಯೋ ಒಳಗೆ ನಮ್ಮ ಬಿಜಾಪುರದಾಗ ಗಣಪತಿ ಏಳನೇ ದಿನದ ವಿಸರ್ಜನಾ ಕಾರ್ಯಕ್ರಮ ಹೆಂಗೆ ಹೆಂಗೆ ರ್ಯಾಲಿ ಇರ್ತದೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ವ್ಲಾಗ್ ವಿಡಿಯೋ ಮಾಡ್ಬೇಕಂತ ಮನೆಯಿಂದ ಬಂದ್ವಿ. ಬಟ್ ನಮಗೆ ನಿರಾಶೆ ಕಾದಿತ್ತು. ಪ್ರತಿ ವರ್ಷ ಡಿ ಜೆ ಎಲ್ಲ ಇರ್ತಿತ್ತು, ಬಟ್ ಈ ವರ್ಷ ಪರ್ಮಿಷನ್ ಕೊಟ್ಟಿಲ್ಲ ಸರ್ಕಾರ. ಅದಕ್ಕೆ ಫುಲ್ ಅಂದ್ರೆ ಭಾಳ ಅಂದ್ರೆ ಭಾಳ ಸಪ್ಪಗಿತ್ತು ಎಲ್ಲ ರಸ್ತೆಗಳು, ಜನಗಳೇ ಇಲ್ಲ. ಜನ ಸುಮ್ಮ ಸೈಡ್ ನಿಂತರು, ಪೊಲೀಸರು ಒಂದು ಲಾಠಿ ತೊಗೊಂಡು ಸೈರನ್ ಹೊಡ್ಕೊಂಡು ನಮ್ಗೆ ಕಳಿಸ್ಬಿಟ್ರು. ಮತ್ತು ಏನು ಮಾಡೋಕೆ ಬರಂಗಿಲ್ಲ, ಕೋವಿಡ್. ಅಣ್ಣ ನಿಮ್ಗೆ ಹೆಂಗೆ ಅನಿಸ್ತು ಈ ವರ್ಷದ ಒಂದು ಗಣಪತಿ ರ್ಯಾಲಿ?
ಭಾಳ ಹರ್ಟ್ ಆಗೈತೆ ನಮ್ಮ ಮನ್ಸಿಗೆ.
ನೋಡ್ರಿ, ನಮ್ಮ ಮಾತಿನೊಳಗೆ ಒಂದು ಜೋಶ್ ಸುದ್ಕ ಇಲ್ಲ, ಅಷ್ಟು ಸಪ್ಪಗಾಗ್ಬಿಟ್ಟಿವಿ ನಾವು.
ಪೊಲೀಸರಿಗೆ ಅಂಜಿ
ಪೊಲೀಸರು ಅಂಜಿವಿ, ಈ ಕಡೆ ಡಿ ಜೆಗೆ ಪರ್ಮಿಷನ್ ಇಲ್ಲ, ಆ ಕಡೆ ಈ ಕಡೆ ನೋಡ್ಕೊತ ಮಾತಾಡತ್ತೀನಿ. ಯಾಕಂದ್ರೆ ಪೊಲೀಸರ ಭಯ, ಎಲ್ಲಿ ಹೊಡೆಯೋ ಮಟ್ಟ ಹೊಡೆದು ಅದನ್ನು ವಿಡಿಯೋ ಮಾಡಿ ಅದನ್ನು ಎಲ್ಲರೂ ಬಿಟ್ರೆ ಏನು ಮಾಡೋದು ಅನ್ನೋ ಒಂದು ಅಂಜಿಕೆ. ಓಕೆ ಬಿಡ್ರಿ, ನೋಡೋಣ ಮುಂದಿನ ವರ್ಷ ಡಿ ಜೆ ಪರ್ಮಿಷನ್ ಕೊಡ್ಬೋದು. ಈ ಒಂದು ಗಣಪತಿ ಮುಂದಿನ ವರ್ಷ ಅನ್ನೋಟ್ಟಿಗೆ ಎಲ್ಲ ಕೋವಿಡ್ ಎಲ್ಲ ಕಿತ್ತು ನಮ್ಮ ದೇಶದಿಂದ ಎಲ್ಲ ಕೊಚ್ಕೊಂಡು ಹೋಗ್ಲಿ ಅಂತೇಳಿ ನಾವೆಲ್ಲ ದೇವ್ರಿಗೆ ಬೇಡ್ಕೊಳ್ಳೋನು. ಆಗೋದೆಲ್ಲ ಒಳ್ಳೇದಕ್ಕೆ, ಏನು ಮಾಡೋಕೆ ಬರಂಗಿಲ್ಲ. ಬಿಜಾಪುರದಾಗ ಒಂದು ಡೋಬ್ಲೆ ಗಲ್ಲಿ ಅಂತ ಐತಿ. ಪ್ರತಿ ವರ್ಷ ಅದು ಭಾಳ ಅಂದ್ರೆ ಭಾಳ ಫೇಮಸ್. ಅದು ಒಂದು ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಇರ್ತದೆ. ಅಂದ್ರೆ ಭಾಳ ದೊಡ್ಡ ಮಟ್ಟಿಗೆ ಮಾಡ್ತಾರೆ, ಭಾಳ ದೊಡ್ಡ ಮಟ್ಟಿಗೆ ಜನ ಕೂಡಿರ್ತಾರೆ ಆ ಒಂದು ರ್ಯಾಲಿದಾಗ.
ಮೆರವಣಿಗೆ, ದೊಡ್ಡ ಮೆರವಣಿಗೆ ಅಂದ್ರೆ ಡೋಬ್ಲೆಗಲ್ಲಿ ಗಣಪತಿ.
ಡೋಲೆ ಡೋಬ್ಲೆ ಗಲ್ಲಿ
ಬ್ಯಾರೆ ಕಡೆದ ಮಂದಿ ಬಂದು ನೋಡ್ತಿದ್ರು, ಅಂತ ಮೆರವಣಿಗೆ ಆಕಿತ್ತು.
ಈ ವರ್ಷನೂ ಸುತ್ತಮುತ್ತ ಊರ್ಲಿಂದ ಬಂದಿದ್ರು, ಪಾಪ ಅವ್ರಿಗೊಂದು ನಿರಾಶೆ ಆಯಿತು, ಏನಪ್ಪ ಡಿ ಜೆ ಇರ್ಬೋದು, ಬಟ್ ಆಗಲಿಲ್ಲ. ಹಂಗಂತೇಳಿ ಆ ಒಂದು ಮಂಡಳಿಯವ್ರು ಏನು ಮಾಡಿದ್ರು, ಆ ಒಂದು ಸ್ಟೇಜ್ ಮುಂದೆ ಅದೇನು ಸ್ಪೀಕರ್ ಇಟ್ಟಿರ್ತಾರಲ್ಲ ಅದ್ರ ಮುಂದೆ ಹಾಡ ಗಿಡ ಹಚ್ಚಿ ಒಂದು ಹತ್ತು ನಿಮಿಷ ಕುಣ್ದು ಆಮೇಲೆ ಪೊಲೀಸರು ಬಂದು ಆ ಸ್ಪೀಕರಿಗೆ ಕುತ್ತಿಗೆ ಹಿಚ್ಚಿಕಿ ನಾಲ್ಕು ನಡ್ರಿ ಗಣಪತಿ ಬಿಡ ಬಿಡ್ ನಡ್ರಿ ಅಂತಂದ್ರು. ಬಟ್ ಅವರು ಏನು ಮಾಡಕ್ಕೆ ಬರಂಗಿಲ್ಲ, ಸರ್ಕಾರದ ನಿಯಮ ಫಾಲೋ ಮಾಡ್ಬೇಕಲ್ರಿ. ನೋಡೋಣ ಮುಂದಿನ ವರ್ಷ ನೋಡ್ರಿ ಡಿ ಜೆ ಏನೇನು ಆಗತ್ತ ಕದ್ದಿ ನೋಡೋಣ್ರಿ. ಈ ವರ್ಷ ರೀ ನಾವು ಸಪ್ಪಗಾಗಿ ಬಂದೀವಿ, ಮೂಡ್ ಆಫ್ ಆಗೈತಿ. ಇವತ್ತು ನಾವು ಹೋದ್ವಿ ಗಾಡಿ ತೊಗೊಂಡು ನಾವು ರ್ಯಾಲಿ ನೋಡ್ಬೇಕಂತೇಳಿ. ಅವನು ಪುರ್ಸೊತ್ತಿಲ್ಲ ಮಂದಿ ಬರ್ ಬರ್ ಗಾಡಿ ಆ ಕಡೆ ಈ ಕಡೆ ಆ ಕಡೆ ಗೊದ್ದಾಡಿ ಸಾಯ್ಲಾತಿದ್ದವು. ನಾವು ಚಿತ್ತ ಕುಡ್ದು ಬಿಟ್ಟಾವು, ಕಮೂಟ್ ಬಾಯಿ ನಾರ್ಲಾತವು ಎಲ್ಲಾರ್ದು. ಅದಕ್ಕೆ ಉಸುಲುಗಟ್ಟುವಂಥದ್ದು ಒಂದು ಪ್ರಸಂಗ ಆಗೈತಿ.
ನನಗರ ಹಾರ್ಟ್ ಅಟ್ಯಾಕೆ ಬರ್ತೈತ್ರಿ.
ಓಕೆ, ಅದಕ್ಕೆ ಗಾಡಿ ಭಾಳ ಡೇಂಜರ್ ಸ್ಪೀಡ್ ಹೊಡ್ಲಾತ್ತಾವ. ಎಲ್ಲಿ ಹಂಗೆ ಹೊಡಿಬ್ಯಾಡ್ರಿ, ಯಾಕಂದ್ರೆ ಹಿಂಗೆ ನೀವು ಕುಡ್ದು ನಿಷೇಧಾಗ ಹಿಂಗೆ ಹೊಡೆದ್ರೆ ಸತ್ರ ಮನಿಗೆ ನೋಡೋರು ಅದ್ರಿ ಇಲ್ಲ ನೀವು ಹಂಗೆ ಹೊಡ್ಲತ್ರಿ. ನಾವು ಭಾಳ ಅಂಜಿ ಸಾಯ್ಲಾತ್ತೀನಿ ನಾನು, ಯಾಕಂದ್ರೆ ಪೊಲೀಸರದ್ದು ಯಾಕೋ ಭಾಳ ಅಂಜಿಕೆ ಬರ್ಲಾತ್ತ ನನಗೆ. ಅಣ್ಣ ಗಾಡಿ ಚಾಲೂ ಮಾಡ್ರಿ, ಚಾಲೂ ಮಾಡ್ರಿ. ಓಕೆ ರೀ, ನೆಕ್ಸ್ಟ್ ವ್ಲಾಗ್ ವಿಡಿಯೋ ಒಳಗೆ ಭೇಟಿ ಆಗೋನು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಿಮ್ಮ ಊರಾಗ ಗಣಪತಿ ಹೆಂಗೆ ಹೆಂಗೆ ಆಯ್ತು ಅನ್ನೋದು ನೀವು ಕಮೆಂಟ್ ಮುಖಾಂತರ ಹೇಳ್ರಿ. ಓಕೆ ರೀ, ಬಾಯ್ ಹೇಳ್ರಿ ಸರ.
ಬಾಯ್ ರೀ, ಗುಡ್ ನೈಟ್ ರೀ.
Bye, good night. Come on come on come on.
Zombie Apocalypse.